ಹಾಯ್ ಎಲ್ಲರಿಗೂ, welcome back to my YouTube channel. ಇವತ್ತು ಬೆಳಗ್ಗೆನೆ ನಾನು ಮತ್ತು ಅನ್ವಿ ಜಗಳ ಆಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ.
ಅಪ್ಪಂಗ್ ಬೈಬಾರ್ದಾ? ಹಾ, ನನ್ನ ಇಷ್ಟ ಕಣೋ, ಫಸ್ಟ್ ನನ್ ಗಂಡ ಕಣೋ.
ನಮ್ಮ ಮನೆ ಬಿಟ್ಟೋಲ್ಲ.
ಎಷ್ಟೇ ಆದರೂ ಅಪ್ಪನ ಮಗ ಅಂತ ಪ್ರೂವ್ ಮಾಡಿಬಿಟ್ಟ. ಎನಿವೇಸ್, ಅವನು ಎಲ್ಲ ರೆಡಿಯಾಗಿದ್ದ. ಸೊ ಅವನನ್ನು ಸ್ಕೂಲಿಗೆ ಕರ್ಕೊಂಡೋಗಿ ಬಿಟ್ಟು ನಮಗೆ ಸ್ವಲ್ಪ ಕೆಲಸ ಇತ್ತು. ನಾವಿವತ್ತು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಗೊತ್ತಾಗುತ್ತೆ ನಿಮಗೆ ಮುಂದೆ. ಆ್ಯಕ್ಚುಲಿ ಇದು ಬಂದು ಸ್ವಲ್ಪ ಹಳೆ ವಿಡಿಯೋ ಆಗಿರುತ್ತೆ, ಲಾಸ್ಟ್ ವೀಕ್ ವಿಡಿಯೋ. ನನಗೆ ಹೆಲ್ತ್ ಇಶ್ಯೂ ಆಗಿರೋದ್ರಿಂದ ಸ್ವಲ್ಪ ರಿಕವರಿ ಆಗೋಕ್ಕೆ ಟೈಮ್ ಬೇಕು. ಸೊ ಇದೇ ರೀಸನಿಂದ ನನಗೆ ವ್ಲಾಗ್ ಅಪ್ಲೋಡ್ ಮಾಡೋದು ಲೇಟ್ ಆಗ್ತಿದೆ. ಎನಿವೇಸ್, ನಾವು ಪಾಪುನ ಸ್ಕೂಲಿಗೆ ಬಿಟ್ಟು ಬಂದಿದ್ದು ಫಿಶ್ ತೊಗೊಂಡು ಬರೋಕ್ಕೆ ಅಂತ. HD ಕೋಟೆ ಸುತ್ತಮುತ್ತ ಇರೋರಿಗೆ ಹತ್ರವಾಗಿದೆ ಪ್ಲೇಸು. ಫ್ರೆಶ್ ಮೀನು ಬೇಕಾಗಿದ್ದರೆ ತುಮ್ಸೋಗೆ ಹೊಳೆ ಹತ್ರ ಬನ್ನಿ, ಡೈಲಿ ನಿಮಗೆ ಸಿಗುತ್ತೆ. ಅವರು ಡೈಲಿ ಸೇತುವೆ ಮೇಲೇ ಇರ್ತಾರೆ ಅಲ್ಲಿ ಸೈಡಲ್ಲಿ. ನಿಮ್ಗೆ ಯಾರಿಗಾದ್ರೂ ಫಿಶ್ ಬೇಕು, ಜಿಲೇಬಿ ಮೀನು ಅಂದರೆ ನೀವು ಬಂದು ತೊಗೋಬೋದು. ಫ್ರೆಶ್ಶಾಗೇ ಇತ್ತು ನಾವು ಹೋದಾಗಲೂ. ನಾವು ತುಂಬ ದಿನದಿಂದ ಫಿಶ್ ತಿನ್ನಬೇಕು ಅಂತ ಅನ್ಕೋತಿದ್ವಿ, ಬಟ್ ತೊಗೊಂಬರೋಕ್ಕೆ ಟೈಮ್ ಸಿಕ್ಕೇ ಇರಲಿಲ್ಲ. ಸೊ ಫೈನಲಿ ಇವತ್ತು ಫಿಶ್ ತೊಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ಕ್ಲೀನ್ ಕೂಡ ಅವರೇ ಮಾಡಿಕೊಡ್ತಾರೆ. ನಿಮಗೆ ಕ್ಲೀನ್ ಮಾಡಿಸ್ಕೋಬೇಕಂದ್ರೆ ಅಲ್ಲೇ ಮಾಡಿಸ್ಕೋಬೋದು. ಎಕ್ಸ್ಟ್ರಾ ಪೇ ಮಾಡಿಬಿಟ್ಟು ಕ್ಲೀನ್ ಮಾಡಿಸ್ಕೋಬೇಕಾಗತ್ತೆ. ನಾವು ಕ್ಲೀನ್ ಮಾಡಿಸ್ಕೊಡ್ಲಿಲ್ಲ, ನಾವೇ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮನೆಗೆ ಹೋದ್ವಿ. ಮಮ್ಮಿ ಮನೆಗೂ ಸ್ವಲ್ಪ ಫಿಶ್ ತೊಗೊಂಬರೋಕ್ಕೆ ಹೇಳಿದರು. ಸೊ ನಾವು ಹೋಗ್ತಾ ಮಮ್ಮಿ ಮನೆಗೆ ಫಿಶ್ ಕೊಟ್ಬಿಟ್ಟು ಹಾಗೆ ನಮ್ಮ ಮನೆಗೆ ಹೋಗ್ಬಿಟ್ಟು ಫಿಶ್ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ನಾನು ಬೇರೆ ಇನ್ನೂ ಮನೆ ಕೆಲಸನೂ ಮಾಡಿರಲಿಲ್ಲ, ತಿಂಡಿಗೂ ರೆಡಿ ಮಾಡಿರಲಿಲ್ಲ. ಇವರು ಫಸ್ಟ್ ಫಿಶ್ ಕ್ಲೀನ್ ಮಾಡಿಬಿಡೋಣ ಬಮ್ಮ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ನಾನು ಕೂತ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ನೋಡ್ತಾ ಕೂತಿದ್ದೆ. ಆಮೇಲೆ ನನಗೂ ನೋಡಿ ನೋಡಿ ಸಾಕಾಯಿತು. ನಾನು ಕ್ಲೀನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದು ಅವ್ರಿಗೆ ಕ್ಲೀನ್ ಮಾಡೋಕ್ಕೆ ಹೆಲ್ಪ್ ಮಾಡಿಕೊಡ್ತಾಯಿದ್ದೆ. ಸ್ಟಾರ್ಟಿಂಗ್ ಏನೋ ಫುಲ್ ಜೋಶಲ್ಲಿ ಕ್ಲೀನ್ ಮಾಡೋಕೆ ಕೂತ್ಕೊಂಡ್ವಿ ಇಬ್ಬರೂ. ಆಮೇಲೆ ಬರ್ತಾ ಬರ್ತಾ ಫುಲ್ ಬ್ಯಾಕ್ ಪೇಯ್ನ್ ಸ್ಟಾರ್ಟ್ ಆಯಿತು.
ಅರ್ಥ ಆಯಿತು ಅನ್ಸುತ್ತೆ.
ಆ್ಯಕ್ಚುಲಿ ನಾನು ಇದೇ ಫಸ್ಟ್ ಟೈಮ್ ಲೈಫಲ್ಲಿ ಫಿಶ್ ಕ್ಲೀನ್ ಮಾಡಿದ್ದು. ಒಂಥರ ಖುಷಿ, ಒಂಥರ ಪೇಯ್ನ್, ಎರಡೂ mixed feeling.
Fantastic, fantastic.
Clean ಮಾಡೋದೇನು ಕಷ್ಟ ಆಗಲಿಲ್ಲ, ಬಟ್ ಕೂತ್ಕೊಂಡು ಕೆಲಸ ಮಾಡೋದಿದೆಯಲ್ಲ ಅದು ತುಂಬ ಕಷ್ಟ ಆಗಿದ್ದು. ಫೈನಲಿ ಹೆಂಗೋ ಕ್ಲೀನ್ ಮಾಡಿ ಮುಗಿಸಿದ್ವಿ. ಎದ್ದ ತಕ್ಷಣ ಯಪ್ಪ ಫುಲ್ಲು ಬ್ಯಾಕ್ ಪೇನು. ಇನ್ನು ಲೈಫಲ್ಲೇ ಫಿಶ್ ಕ್ಲೀನ್ ಮಾಡಲ್ಲ ಇವರು ಅಂತೂ. ಎನಿವೇಸ್, ಅಡುಗೆ ಸಂಜೆ ಮಾಡೋದ್ರಿಂದ ಫಿಶ್ಗೆಲ್ಲ ನೀಟಾಗಿ ಉಪ್ಪೆಲ್ಲ ಹಾಕ್ಬಿಟ್ಟು ಇಡ್ತಾಯಿದ್ರು. ನಾನು ಅಷ್ಟರಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ತಿಂಡಿ ಎಲ್ಲ ಮಾಡಿಕೊಂಡು ಇಬ್ಬರೂ ನಾನು ಮಲ್ಕೊಬಿಟ್ಟೆ ಸ್ವಲ್ಪ ಹೊತ್ತು. ಇವರು ಪಾಪುನೂ ಕರ್ಕೊಂಡು ಬಂದಿದ್ದಾರೆ, ನಂಗೆ ಗೊತ್ತೇ ಇರಲಿಲ್ಲ. ಅವ್ನು ಬಂದು ಆಟಾಡ್ತಾಯಿದ್ದ ಸೈಕಲಲ್ಲಿ. ಆಮೇಲೆ ನಾನು ಎದ್ದು ಸ್ವಲ್ಪ ಲೈಟಾಗಿ ಊಟ ಮಾಡಿಕೊಂಡೆ ಈವ್ನಿಂಗು. ನಾನು ಎದ್ದೇಳೋ ಅಷ್ಟರಲ್ಲಿ ಇವರು ನನಗೋಸ್ಕರ ಒಂದು 4 ಪೀಸ್ ಮೀನನ್ನು ಫ್ರೈ ಮಾಡಿ ಇಟ್ಟಿದ್ದರು.
ಆಮೇಲೆ ಅದನ್ನು ತಿಂದ್ಕೊಂಡು ಅಷ್ಟರಲ್ಲೇ ಅಮ್ಮ ಕೂಡ ಬಂದರು ಮನೆಗೆ, ಅಡುಗೆಗೆಲ್ಲ ರೆಡಿ ಮಾಡಿಕೊಂಡ್ರು. ಫಿಶ್ ಸ್ವಲ್ಪ ಜಾಸ್ತಿನೇ ತೊಗೊಂಬಂದಿದ್ವಿ, ಸ್ವಲ್ಪ ಸಾಂಬಾರಿಗೆ ಮತ್ತು ಕಬಾಬ್ಗೆ ಅಂತ. ಸೊ ಫಸ್ಟು ಸಾಂಬಾರಿಗೆ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ಸಾಂಬಾರು ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಹಾಗೇ ಸಾಂಬಾರು ಮಾಡ್ತಾ ಮಾಡ್ತಾ ಸ್ಟೌನು ಹಾಗೇ ಕ್ಲೀನ್ ಮಾಡಿಕೊಂಡೆ. ನಂತರ ಎಷ್ಟು ಜನ ಹುಡ್ಗೀರು ಇದೇ ರೀತಿ ಸಾಂಬಾರು ಮಾಡಬೇಕಾದ್ರೆ ಸ್ಟವ್ ಕ್ಲೀನ್ ಮಾಡ್ತೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಫಿಶ್ ಸಾಂಬಾರಂತೂ ಬೇಗನೆ ಆಗಿಬಿಡುತ್ತೆ, ತುಂಬ ಏನು ಟೈಮ್ ಹಿಡಿಯಲ್ಲ.
ಇವತ್ತು ಫಿಶ್ ಸಾಂಬಾರು, ಫಿಶ್ ಕಬಾಬು ಎಲ್ಲ ನಾನೇ ಮಾಡಿರೋದು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು.
ಏನೇನು ಹಾಕಿದೀಯ ಅಂತ ಅಂದ್ಬಿಟ್ಟು.
ಏನೇನು ಹಾಕಿದ್ದೀಯ ಹೇಳು ನೋಡ್ತೀನಿ.
ಯಾರು ಯಾರು?
ಏನೇನು ಹಾಕಿದ್ದೀಯ ಹೇಳು, ಮಸಾಲೆ ಹೇಳ್ತೀನಿ.
ಮಸಾಲೆ ಎಲ್ಲ ಹಾಕಿದ್ದೀನಿ, ಅದೆಲ್ಲ ಹೇಳೋಕ್ಕಾಗಲ್ಲ.
ಮಸಾಲೆ ಎಲ್ಲ ಹಾಕ್ತಾರೆ ಗೊತ್ತು.
ನನ್ನ ರೆಸಿಪಿ ನೀವು ಕಾಪಿ ಮಾಡಿಬಿಟ್ರೆ?
ಓ
ರೆಸಿಪಿನ ಹೇಳ್ತಾನೆ ಅಲ್ಲ, ಅದನ್ನ ಹೇಳ್ದೇನೆ ಮಾಡಿದ್ರೆ.
ಭ್ರಮೆ.
ನೆಕ್ಸ್ಟ್ ಕಂಟೆಂಟಲ್ಲಿ ಮಾಡೋದು.
ಫಿಶ್.
ಹಾಂ, ನಾನೇ ಹೇಳ್ಕೊಟ್ಟಿರೋದು ನಮ್ಮ ಅತ್ತೆಗೆ ಈ ರೀತಿ ಮಾಡೋಕ್ಕೆ. ಗೈಸ್ ನೋಡ್ಕೊಳ್ಳಿ, ಎಲ್ಲ ಕಲ್ತ್ಕೊಳ್ಳಿ.
ಹೀಗೆ ಅಮ್ಮನ ಜೊತೆ ಸ್ವಲ್ಪ ತರಲೆ ಮಾಡಿಕೊಂಡು ಪಾಪು ಹೋಮ್ವರ್ಕ್ ಬರೀತಿರ್ಲಿಲ್ಲ ಕರೆಕ್ಟಾಗಿ. ಸೊ ಅವರಪ್ಪ ಬೆಲ್ಟ್ ತಗೊಂಡು ಹೊಡಿತೀನಿ ಅಂತ ಹೇಳ್ಬಿಟ್ಟು ಹೆದರಿಸ್ತಾಯಿದ್ರು. ಅವನ ಜೊತೆನೂ ಸ್ವಲ್ಪ ರೇಗಿಸ್ಕೊಂಡು ಅವ್ನಿಗೆ ಹೋಮ್ವರ್ಕ್ ಕಂಪ್ಲೀಟ್ ಎಲ್ಲ ಮಾಡಿಸ್ಕೊಂಡ್ವಿ. ಅಷ್ಟರಲ್ಲೇ ಆಲ್ಮೋಸ್ಟ್ ಸಾಂಬಾರೆಲ್ಲ ಇನ್ನೇನು ಕಂಪ್ಲೀಟ್ ಆಗೋಕ್ಕೆ ಬಂದಿತ್ತು. ಸೊ ನಾನು ಪಾತ್ರೆ ಎತ್ತು ಸ್ವಲ್ಪ ಅದನ್ನೆಲ್ಲ ವಾಶ್ ಮಾಡ್ತಿದ್ದೆ. ಅಮ್ಮ ಸಾಂಬಾರಿಗೆ ಫಿಶ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ನಂತರ ಒಂದು ಸೈಡ್ ಫಿಶ್ ಕಬಾಬ್ ಕೂಡ ರೆಡಿಯಾಗಿತ್ತು. ಸೊ ಎಲ್ಲ ಒಟ್ಟಿಗೆ ರೆಡಿ ಮಾಡಿಕೊಂಡು ಅಡುಗೆನ ಒಟ್ಟಿಗೆ ಎಲ್ಲರೂ ಊಟ ಮಾಡಿದ್ವಿ ಕೂತ್ಕೊಂಡು. ನಮ್ಮ ಮನೇಲಿ ಯಾವಾಗಲೂ ಡೈಲಿ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತೀವಿ, ನೈಟ್ ಟೈಮ್ ಮಾತ್ರ. ಡೇ ಟೈಮಲ್ಲಿ ಯಾರೂ ಇರೋದಿಲ್ಲ ಮನೇಲಿ. ಸೊ ಅದಕ್ಕೆ ನೈಟ್ ಟೈಮ್ ಎಲ್ಲರೂ ಊಟ ಮಾಡಬೇಕಾದ್ರೆ, ಅದರಲ್ಲೂ ಸ್ಪೆಷಲಿ ನಾನ್ ವೆಜ್ ಇದ್ದಾಗ ಮಿಸ್ಸೇ ಮಾಡಲ್ಲ, ಪ್ರತಿಯೊಬ್ಬರು ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತೀವಿ. ಬಿಗ್ ಬಾಸ್ ನೋಡಿಕೊಂಡು ಅವತ್ತು ಊಟ ಮಾಡಿ ಮುಗಿಸಿ ಮಲ್ಕೊಂಡ್ವಿ. ಇದಾಗಿತ್ತು ನನ್ನ ವ್ಲಾಗ್. ದಯವಿಟ್ಟು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾವುದೇ ರೀತಿ ಕಂಟೆಂಟ್ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಾನು ಅದನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇದೇ ರೀತಿ ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.